ಮಹಾನಟಿ ಗೆದ್ದಿದ್ದೇ ಗೆದ್ದಿದ್ದು ನಿಮಗೆ ಇಂಡಸ್ಟ್ರಿಯಿಂದ ಆಫರ್ಗಳು ಬರೋಕ್ ಶುರುವಾಗಿದೆ.
ಬರ್ತಿದೆ ಸರ್, ಬರ್ತಿದೆ.
ರಿಯಲಿ?
Yes sir.
ವಾ ವರ್ಷ.
ಅಂಡ್ ನಮ್ ನಾರ್ತ್ ಕರ್ನಾಟಕದಲ್ಲಿ ಆಕ್ಚುಲಿ ನಾನು ಎಷ್ಟೋ ಸತಿ ಇದನ್ನ ನಾನ್ ನಾನೇ ಅನ್ಕೊಳ್ತಾ ಇರ್ತೀನಿ ರೀ.
ಹಾ ಓಕೆ.
ಅಂದ್ರೆ ಈಗ ಮಂಗಳೂರಲ್ಲಿ ಹೇಗೆ ಶೆಟ್ಟಿ ಅವ್ರದ್ದು ಒಂದು ಅವ್ರದ್ದೇ ಒಂದು ಮಾಫಿಯಾ, ಶೆಟ್ಟಿ ಮಾಫಿಯಾ ಅನ್ಬೋದು, ಅವ್ರದ್ದು ಮೂವಿ ಮಾಫಿಯಾ, ಅಷ್ಟ್ ಚೆನ್ನಾಗಿ ಮೂವೀಸ್ಗಳು ಬರ್ತಾ ಇರತ್ತೆ. ಸೊ I ಯಾವತ್ತು ಅನಿಸ್ತಿರ್ತದ್ರಿ, ನಮ್ ಉತ್ತರ ಕರ್ನಾಟಕ ಒಳಗುನು ಹಂಗ ಬರ್ಬೇಕ, ನಮ್ದು ಒಂದು ಗ್ರೂಪ್ ಆಗ್ಬೇಕ, ನಮ್ ಸ್ಲ್ಯಾಂಗ್ ಒಳಗ್ ಬರ್ಬೇಕ ಮೂವೀಸು ಅಂತೆಲ್ಲ. ಸೊ ಈಗ ರೀಸೆಂಟ್ಲಿ ಸ್ವಲ್ಪ ನಾರ್ತ್ ಕಡೆಯಿಂದ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಅಪ್ರೋಚ್ ಮಾಡಾಕತ್ತಾರ್ರಿ. ಇಲ್ಲ ಮೇಡಮ್, ನಮ್ಗೆ ಡಸ್ಕಿನೇ ಬೇಕು, ನಮ್ಗೆ ನಾರ್ತ್ ಕರ್ನಾಟಕ ಸ್ಲ್ಯಾಂಗ್ ಮಾತಾಡೋರೇ ಬೇಕು, ಸೊ ನಾವ್ ನಿಮ್ಮನ್ನ ಸೆಲೆಕ್ಟ್ ಮಾಡಾಕತ್ತೀವ್ರಿ, ಸೊ ಕತೆ ಕೇಳ್ರಿ ಅಂತಂದ. ಸೊ ಖುಷಿ ಅನಿಸ್ತದ್ರಿ
ಇದು ಮೂಗ್ಬಟ್ಟೆ ಏನದು?
<laughs> ನಂಗೆ ಇದು ಇಷ್ಟ ರೀ ಸರ್. ಆಕ್ಚುಲಿ ನನ್ಗೆ ಎರಡ್ ಮೂರ್ ಆಕ್ಚುಲಿ ಮೂ ಇದು ಪ್ರೆಸ್ಸಿಂಗ್ ರೀ ನಂದು. ನಾರ್ಮಲ್ ಚಿಕ್ಕ ವಯಸ್ಸಿಂದ ಎರಡ್ ಮೂರ್ ಸತಿ ಹಾಕ್ಯಾರ್ರಿ ಮೂಗ್ಬಟ್ಟು. ಬಟ್ ನಾನು ಕುಸ್ತಿ ಪಟು ಇರೋದ್ರಿಂದ ನಾನು ಅದನ್ನ ಎವ್ರಿ ಟೈಮ್ ತೆಗಿತಾ ಇದ್ದೆ.
ಹಾ,
ಓ, ನಾ ಹೇಳಿಲ್ಲಲ್ರಿ, ನಾನ್ ರಾಜ್ಯ
ಹುಷಾರಾಗಿರ್ಬೇಕು ಗುರು. ನಾವು ಇವರು ನೀಟಾಗಿ ಸೀರೆ ಉಟ್ಟು ಬಳುಕುವ ಬಳ್ಳಿ ಹಾಗೆ ಹೀರೋಯಿನ್ ತರ ಬಂದು ಕೂತಿದ್ದಾರೆ ಅಂದ್ರೆ ಸಡನ್ ಆಗಿ ನಾನ್ ಕುಸ್ತಿ ಪಟ್ಟು ರೀ ಅಂತವ್ರೆ.
ರಾಜ್ಯ ಮಟ್ಟದ ಕುಸ್ತಿ ಪಟು ಹಾಗೆ ಜೂಡೋ ಪಟು ರೀ ನಾನು. ಸೊ ಆ ಟೈಮಲ್ಲೆಲ್ಲ ಏನು ಅಂತಂದ್ರೆ ಹಾಕೊಳಂಗಿಲ್ರಿ ಏನು ಜ್ಯುವೆಲರೀಸ್.
ಹಾ, ಓಕೆ,
ನನ್ನ ಅಪೋನೆಂಟ್ ಎಲ್ಲ ಹಾಕಿದ್ರೆ ಹರಿದ್ ತೆಗಿತೀವ್ರಿ ನಾವು, ಅಷ್ಟು ಸಿಟ್ಟೊಳಗ ಆಡ್ತಿದ್ವಿ ಕುಸ್ತಿ ಎಲ್ಲ. ಸೊ ಹಂಗಾಗಿ ಅದು ಮುಚ್ಚೋಗಿರೋದು. ಬಟ್ ನಂಗೆ ಹಿಂಗ್ ಮೂಗ್ನತ್ತೆಲ್ಲ ಹಾಕೊಳ್ಳೋದು ಚಂದ್ರಿ. ಇದೆಲ್ಲ ನಮ್ ಇಂಡಿಯಾದ ವೈಬ್ ರೀ ಇವೆಲ್ಲ. ಆಕ್ಚುಲಿ ಇದನ್ನ ನಾವು ಒಂದ್ ನಮ್ಗೆ ಒಂದ್ ಸ್ಟೇಜ್, ಒಂದ್ ಕ್ಯಾಮ್ರಾ ಸಿಕ್ಕಿದೆ, ನಾವು ಇದನ್ನ ಪ್ರೆಸೆಂಟ್ ಮಾಡಿಲ್ಲ ಅಂದ್ರೆ ಇನ್ ಯಾರು ಮಾಡ್ತಾರೆ ಅಲ್ಲ?
nice, yeah, very nice. ನಮ್ಗೆಲ್ಲರಿಗೂ ಬಹಳ ಖುಷಿ ಇದೆ.
ಹಾ ಸರ್,
ಇಡೀ ಕರ್ನಾಟಕದ ಅಷ್ಟು ಕೋಟಿ ಜನ ನಿಮ್ಮನ್ನ ಹೃದಯದಿಂದ ಪ್ರೀತಿ ಮಾಡಿದ್ದೀವಿ, ನಾವೆಲ್ಲರೂ ಇಷ್ಟಪಟ್ಟಿದ್ದೀವಿ.
ಹೌದು ಹೌದು
ಈಗ ನೀವೆಲ್ಲ ಒಂಥರ ಎಲ್ಲೋದ್ರು ಹೇ ವರ್ಷ ಹೇ ವರ್ಷ ಅಂತಿರ್ತಾರಲ್ವಾ?
ಹೌದ್ರಿ. ಎಲ್ಲೋ ಹೋದಾಗ ಆ ನಂಗೆ ಅಕ್ಕ ಅಂತಾರ್ರಿ ಆಕ್ಚುಲಿ. ಸೊ ನಾನೊಂಥರ ಅಕ್ಕ ಆಗ್ಬಿಟ್ಟಿನ್ರಿ ಎಲ್ಲರಿಗೂ. ಅನುಶ್ರೀ ಮೇಡಮ್ ಆದ್ಮೇಲೆ ನಾನೇ ನೆಕ್ಸ್ಟ್ ಅಕ್ಕ ಅನಿಸ್ತದ್ರಿ. ಸೊ ಎಲ್ರು ನಂಗೆ ಅಕ್ಕ ಅಕ್ಕ ಅಂತಾರೆ.
ಏನು ವರ್ಷಕ್ಕ ವರ್ಷಕ್ಕ
ಹಾ, ವರ್ಷ ಅಕ್ಕ. ಆ, ನಂಗೆ ಹೇಗೆ ಅಂದ್ರೆ I love you ಅಕ್ಕ, you are my inspiration ಅಕ್ಕ, I am proud of you ಅಕ್ಕ. ಆ, ನಾನೇನೋ ನೋಟಿಫಿಕೇಶನ್ ಲವ್ you ಬಂದ್ಮೇಲೆ ಓಕೆ ಯಾರಾದ್ರೂ ಈ ಅ- ಅಕ್ಕ ಬಂದಿರತ್ರಿ ಲಾಸ್ಟಿಗೆ. <laughs> I was like ಅದು ನನ್ನ ಮೈಂಡ್ ಸೆಟ್ ಇದೆ. ಅಂಡ್ ಖುಷಿ ಅನ್ನಿಸ್ತದ್ರಿ, ಯಾಕಂದ್ರ ಅವ್ರು ಬರೀ ಫ್ಯಾನ್ಸ್ ಅಲ್ರಿ, ಅಕ್ಕ ಅಂತ ಅನ್ ತಗೊಳಕತ್ತಾರಂತಂದ್ರ ಅಷ್ಟ್ ಹತ್ರವಾಗಿ ನನ್ ನೋಡಾಕತ್ತಾರಂತಂದ್ರಿ.
ಹಾ, ಓಕೆ.
ಯಾರ್ಯಾರಿಗೂ ಅಕ್ಕ, ತಮ್ಮ, ಅಣ್ಣ ಅಂತ ಅನ್ನ ಅನ್ನಂಗಿಲ್ಲಲ್ರಿ. ಸೊ ಅದು ಖುಷಿ ಐತೆ. ಅಂಡ್ ಎಲ್ಲೋ ಹೋದಾಗ ನೀವು ಬೆಳಗಾವಿ ವರ್ಷ ಅಲ್ಲನ್ರಿ, ನೀವು ಬೆಳಗಾವಿ ಅವ್ರಲ್ರಿ, ಮಹಾನಟಿ ವರ್ಷ ಅಲ್ಲ ಅಂತಾರ. ಅವ್ರು ಬಂದ್ ಸೆಲ್ಫಿ ತಗೊಂಡಾಗ ಆಗೋ ಖುಷಿ ಬೇರೆ. ಬಟ್ ಹಿಂಗ್ ಹೋಗ್ಬೇಕಾದ್ರೆ ನಮ್ ಕಿವಿಗ್ ಬೀಳ್ತದಲ್ರಿ, ನಾವ್ ಹಿಂಗ್ ಹಿಂದೆ ಅವ್ರು ನೋಡಿದ್ರೆ ಓ ಏನ್ ಫುಲ್ ಸೀರಿಯಸ್ ಆಗಿ ಹೋಗ್ತಾರೆ, ಒಳಗಡೆ ನಾವು ಏ ನನ್ನ ಹೆಸರು ಗುರ್ತಿಸಿದ್ರು ಅಂತ. ಸೊ ಫಸ್ಟ್ ಟೈಮ್ ಆ ಸೆಲೆಬ್ರಿಟಿ ಗ್ಲಿಮ್ಸ್, ಆ ವೈಬು ಬರಾಕತ್ತದ್ರಿ. ಸೊ ಏನು ಅಷ್ಟು ವರ್ಷ ಕಷ್ಟಪಟ್ಟಿದ್ ಕನ್ಸ್ಗೆ ಶ್ರಮ ಅಂದ್ರೆ ಅಷ್ಟು ಶ್ರಮಕ್ಕೂ ಇವತ್ತೊಂದಿನ ಫಲ ಸಿಕ್ಕಂಗ ಅನಿಸ್ತದೆ.
ಸೆಲೆಬ್ರಿಟಿ ಜಾಗಕ್ಕೆ ಹೋಗೋದು ಖುಷಿ ನಿಜ, ಇಲ್ಲ ಅಂತಲ್ಲ, ಬಟ್ ಎಲ್ಲೊಂದ್ ಕಡೆ ಸಣ್ಣ ಭಯನೂ ಕಾಡ್ತಿರತ್ತಾ?
ಹ್ಮ್ ಹೌದು. ಅಯ್ಯಯ್ಯೋ, ನಂಗಂತೂ ರೀ ಅಂದ್ರೆ ಎಲ್ಲೋ ಹೋದಾಗ ಅಯ್ಯಯ್ಯೋ ಯಾರೋ ವಿಡಿಯೋ ಮಾಡಿ ಹಾಕ್ಬಿಟ್ಟಾರ, ಏನೋ ಮಾಡ್ಬಿಟ್ಟು ಹಾಕ್ಬಿಟ್ಟಿರ್ತಾರ, ಟ್ರೋಲ್ ಆಗ್ಬಿಡ್ತೀನ, ಅಯ್ಯೋ ಭಾಳ ತಲೆಯಾಗಿರ್ತದ್ರಿ.
ಚೆನ್ನಾಗಿದೆ ಅದು. ಹ.
ಅಯ್ಯೋ ಅಂದ್ರೆ ಸುಮ್ನೆ ಏನೋ ಅಂದ್ರೆ ನಂಗೆ ಆಕ್ಚುಲಿ ಇರುದು ನನ್ ಕುಸ್ತಿ ಎಲ್ಲ ಮಾಡ್ಕೊಂಡ್ ಬಂದಿರೋದ್ರಿಂದ ನನಗ್ ಜಾಸ್ತಿ ಹುಡುಗರ್ ಸರ್ಕಲ್ ಇರುದ್ರಿ, ನಂಗೆ ಫ್ರೆಂಡ್ಶಿಪ್ ಸರ್ಕಲ್ ಎಲ್ಲ.
ಹಾ ಹಂಗೆ. ಓಕೆ.
ಅಂಡ್ ನನಗೆ ಐದು ಹತ್ತು ಕಸಿನ್ಸ್ ಇದ್ದಾರೆ, ಎಲ್ಲ ಅಣ್ಣಂದ್ರೆ ಇರೋದು, ಅಕ್ಕಂದ್ರ ಜೊತೆ ಬೆಳ್ದಿರೋದಕ್ಕಿಂತ ಅಣ್ಣಂದ್ರ ಜೊತೆ.
ಹ್ಮ್ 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 ಹ್ಮ್
ಸೊ ಬೈಕ್ ಓಡ್ಕೊಂಡು ಸ್ಪೋರ್ಟ್ಸ್ ಬಟ್ಟೆ ಹಾಕೊಂಡು ಬೆಳ್ದಿದ್ ಹಂಗರಿ. ಸೊ ನಂಗೇನು ಅಂತಂದ್ರೆ ಅಯ್ಯೋ ಯಾರ ಜೊತೆ ಹೋದ್ರು ಮಾಡಿದ್ರು ಏನೋ ಟೈಟಲ್ ಹಾಕ್ಬಿಟ್ಟು ತಮ್ನೇಲ್ ಹಾಕ್ಬಿಟ್ಟು ಹಾಕ್ಬಿಡ್ತಾರೆ, ಅಯ್ಯೋ ಏನೋ ಆಗ್ಬಿಡ್ತದ ಅಂತ ಸ್ವಲ್ಪ ಅಂಜಿಕೆ ಇರ್ತದ್ರಿ, ಅಯ್ಯೋ ಏನೋ ಮಾಡ್ಬಿಡ್ತಾರೆ.
ಸೊ ವರ್ಷ ಗಿವಿಂಗ್ ಕ್ಲಾರಿಫಿಕೇಶನ್ ಏನಂತ?
ನಾ ಯಾರ ಜೊತೆ ನಾನ್ ನೋಡಿದ್ರೆ ನನಗ್ ಭಾಳ ಅಂದ್ರ ಭಾಳ ಹುಡುಗರು ಬೆಸ್ಟ್ ಫ್ರೆಂಡ್ಸ್ ಅದಾರ. ಸೊ ಅವ್ರೆಲ್ಲಾರು ನನ್ ಫ್ರೆಂಡ್ಸ್ ರೀ.
ಸೊ ದಯವಿಟ್ಟು ನನ್ನನ್ನ ಟ್ರೋಲ್.
ಹಾ, ದಯವಿಟ್ಟು ಟ್ರೋಲ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಇವಾಗ ಹೊಸದಾಗಿ ಎಂಟ್ರ್ ಆಗಿದ್ದೀನಿ, ನಂಗೆ ಗೊತ್ತು ಏನೋ ಒಂದ್ ಈಟ್ ಎಡವಿದ್ರೆ ನೀವು ಟ್ರೋಲ್ ಮಾಡಿ ಹಾಕೇ ಹಾಕಿರಿ ಅಂತಂದು, ಬಟ್ ಒಂದ್ ಸ್ವಲ್ಪ ಸ್ಪೇಸ್ ಕೊಡ್ರಿ, ಆ ಟ್ರಾಮಾಸ್ ಎಲ್ಲ ತಗೊಳಕ್ ಸ್ವಲ್ಪ ರೆಡಿ ಹಾಕಿನಿ ಎಲ್ಲ ಗಟ್ಟಿಯಾಗಿ, ಆಮೇಲೆ ನೋಡುನ್ರಿ.
ವರ್ಷ, ಟೆಲಸ್, ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ನಾನು ಬೆಳಗಾವಿ ಹೆಣ್ಣು ಮಗಳು ಅಂತ ಹೇಳ್ಕೊಳಕ್ಕೆ?
ಅಯ್ಯೋ ತುಂಬಾ ಖುಷಿ ಆಗತ್ತೆ ಸರ್. ನಾನು ಬರೀ ಒಂದ್ ಜಿಲ್ಲೆ ಅಲ್ಲ, ನಮ್ಮ ಅರ್ಧಕ್ಕರ್ಧ ರಾಜ್ಯನ ನಾನು ಪ್ರತಿನಿಧಿಸ್ತಾ ಇದ್ದೀನಿ. ಅದ್ ಅದ್ರದ್ದು ಫೇಸ್ ಆಗಿ ನಾ ಇಲ್ಲಿ ಬಂದಿದ್ರಿ. ಸೊ ಅಂದ್ರ ವರ್ಷ ಅನ್ನೋದು ಯಾರಂತ ನೀವ್ ಹೇಳಿದ್ರಲ್ಲ ಸರ್, ಯಾರಂತ ಗೊತ್ತಿದ್ದಿಲ್ಲ. ಯಾವ್ದೋ ಒಂದ್ ಆಫೀಸ್ ಒಳಗ ಒಂದ್ ನಾಲ್ಕ್ ಗೋಡೆ ಮಧ್ಯೆ ಒಂದು ಕೀಪ್ಯಾಡ್ ನ ಟೈಪ್ ಮಾಡ್ಕೊಂಡ್ ಕೂತಿರಕ್ಕಿ ಈಗ ಇಷ್ಟು ಕ್ಯಾಮ್ರಾ ಮುಂದೆ ಒಂದ್ ಮೈಕ್ ಮುಂದೆ ನಿಮ್ ಜೊತೆ ಸಂದರ್ಶನ ಮಾಡಾಕತ್ತೀನಿ ಅಂತಂದ್ರ ಅದೆಲ್ಲ ಈ ಮಹಾನಟಿ ಜರ್ನಿಯಿಂದ ಬಂದಿದ್ರಿ. ಸೊ ಅಂಡ್ ಎಲ್ಲೋ ನನ್ನಲ್ಲಿ ಇಷ್ಟು ಕಲೆ ಇರೋದು ಆಗಿರ್ಲಿ, ಜನ ಇಷ್ಟು ಗುರುತಿಸಿ ಪ್ರೀತಿ ಕೊಟ್ಟಾಗೆಲ್ಲ ಒಂದೊಂದು ರೀಲು ಝಿ ಅವರೆಲ್ಲ ಅಪ್ಲೋಡ್ ಮಾಡಿದಾಗ ಅದ್ರಲ್ಲಿ ಕಮೆಂಟ್ಸ್ ಸಾವಿರಾರು ಕಮೆಂಟ್ಸ್ ಬರುತ್ತೆ. ಓ ನೀವು ಮಹಾನಟಿ, ಏನ್ ಆಕ್ಟಿಂಗ್ ಮಾಡ್ತೀಯವ್ವ, ಬೆಂಕಿ ಬಬ್ಲಾದಿವ, ಹಿಂಗೇನೋ ಹಾಕಿದಾಗ ಅಯ್ಯೋ ಎಷ್ಟು ಚಲೋ ಅನಿಸ್ತದಲ್ಲ, ನನಗೂ ಇಷ್ಟು ಟ್ಯಾಲೆಂಟ್ ಇತ್ತನ, ನಾನ್ ನನ್ನ ಆಕ್ಟಿಂಗ್ ಇಷ್ಟ ಇಷ್ಟ ಆಕೈತೆ ಇವ್ರಿಗೆಲ್ಲ ಅಂತಂದು ಒಳಗೊಳಗ್ ಭಾಳ ಖುಷಿ ಆಗ್ತದ್ರಿ, ಹೆಮ್ಮೆ ಅನಿಸ್ತದ, ಇನ್ನ ಪಾಸಿಟಿವ್ನೆಸ್ ಫೀಲ್ ಆಗ್ತದ್ರಿ. ಸೊ ಇನ್ನ ಮಾಡ್ಬೇಕು ಅಂತಂದು. ಬಟ್ ಒಂದ್ ಕ್ಷಣಕ್ಕೆ ಅನಿಸ್ತದ್ರಿ ಇದೇನೂ ಅಲ್ಲ, ಈಗ ಒಂದ್ ಸ್ಟೆಪ್ ಹಾಕಿನಿ, ಸೊ ಅದಕ್ಕೆಲ್ರು ಬ್ಯಾಕ್ ಬೋನ್ ಆಗಿ ನಿಂತಾರ್ರಿ, ಇನ್ನ ಮುಂದ್ ಮಾಡೋದ್ ಭಾಳ ಐತ್ರಿ ಅಂತಂದು.
Mahanati season two two point O first runner up ಆದ್ಮೇಲೆ ಎಂತೆಂಥ ಬೆಸ್ಟ್ ಕಮೆಂಟ್ ಮತ್ತು ಕಾಂಪ್ಲಿಮೆಂಟ್ಸ್ ನಿಮಗೆ ಬಂದಿರೋದು ಹೇಳಿ ನಮಗೆ.
ಹಾ ಸರ್, ನಂಗೆ ಒಂದೊಂದು ಇನ್ಸ್ಟಾಗ್ರಾಮ್ ಅಲ್ಲಿ ನಂಗೆ ಜಾಸ್ತಿ ಹೆಣ್ಮಕ್ಳದ್ದು ತುಂಬಾ ಅಂದ್ರ ಭಾಳ ಅಂದ್ರ ಭಾಳ ಬರ್ತದ್ರಿ ನನ್ಗ.
ಹ್ಮ್
ಸೊ ಅವರೆಲ್ಲ ಹೆಂಗ್ ಹೇಳ್ತಾರಂತಂದ್ರೆ, ನಂದು ಆಕ್ಚುಲಿ ಸೆಮಿ ಅಂದ್ರೆ ಒಂದೊಂದು ಎಪಿಸೋಡ್ಸ್ ಆದ್ಮೇಲೆ ನಂದು ಆಕ್ಚುಲಿ ಒಂದ್ ಸ್ವಲ್ಪ ಹೆಣ್ಮಕ್ಳನ್ನ ರೀಪ್ರೆಸೆಂಟ್ ಮಾಡೋ ತರ ನನ್ ಕ್ಯಾರೆಕ್ಟರ್ ಸಿಕ್ಕವ್ರಿ ಎಷ್ಟೋ ಸತಿ.
ಹ್ಮ್ ಹ್ಮ್ ಹ್ಮ್
ಸೊ ನನ್ ಬಣ್ಣದ ಬಗ್ಗೆ ನಾನು ಸೆಮಿ ಫಿನಾಲೆಯಲ್ಲಿ ಮಾಡಿದ್ದು ಒಂದು ಬಣ್ಣದ ಬಗ್ಗೆ ರಿಲೇಟೆಡ್ ಕ್ಯಾರೆಕ್ಟರ್ ರೀ.
ಕರೆಕ್ಟ್.
ಎಷ್ಟು ಹೆಣ್ಮಕ್ಳು ಟೆಕ್ಸ್ಟ್ ಮಾಡಿದ್ರಂದ್ರಿ ಸರ, ಒಂದು ಅರ್ಧ ನನ್ಗೆ ಪಾಸಿಟಿವ್ ಸಕಾರಾತ್ಮಕ ಹೇಳುವಂಗ, ಅಕ್ಕ ನೀ ಚಂದ ಅದಿಯವ್ವ, ನೀ ಏನ್ ಅಷ್ಟ್ ಚಿಂತೆ ಮಾಡ್ಬೇಡವ್ವ, ನೀ ಭಾಳ ಚಲೋ ಕಾಂತಿ, ನೀ ಕೃಷ್ಣ ಸುಂದರಿ, ದ್ರೌಪದಿನೂ ಹಿಂಗ ಇದ್ರ ಏನ ನಮ್ ಭಾರತದ ಬಣ್ಣನ ಇದ ಅಂತ ನನಗ್ ಪಾಸಿಟಿವ್ ಹೇಳುವಂಗೂ ಬರ್ತಾರ್ರಿ. ಅಂಡ್ ಎಷ್ಟೋ ಜನ ಅವ್ರ ದುಃಖ ಶೇರ್ ಮಾಡ್ಕೊಂಡಾರ.
ಅಕ್ಕ ನಂಗ ನಮ್ಮ ಅವ್ವ ಅಪ್ಪರ ಹಿಂಗ ಅಂತಿದ್ರು ಗೊತ್ತನಕ್ಕ, ನೀನ್ ಯಾರ್ ಮದ್ವಿ ಮಾಡ್ಕೊಂತಾರ, ಗಂಡನ ವಿಷಯದ ಬಗ್ಗೆ ಮಾತಾಡೋರಕ್ಕ, ನಾ ಕಪ್ಪಗದೀನಿ ಅಂತಂದ. ನಿನ್ ನೋಡ್ದಾಗೆಲ್ಲ ಅನಸ್ತೈತೆ ಅಕ್ಕ, ಅದೇನ್ ಬಿಡ ಬನ್ನ ಏನು, ನನ್ ಮನಸ್ ನೋಡಿ ಯಾರೋ ಒಂದ್ ಹುಡ್ಗ ನಾಳೆ ಮದ್ವಿ ಆಕ್ಕಣ ಅಂತಂದ್ ಅವ್ರವ್ರ ಬಂದ್ ಕತೆಗಳು ಹೇಳ್ಕೊಂಡಿದ್ದು ಐತ್ರಿ. ಅಕ್ಕ ನನ್ಗೂ ಆಕ್ಟಿಂಗ್ ಮಾಡ್ಬೇಕಂತ ಇಷ್ಟ ರೀ, ಬಟ್ ಬಣ್ಣ ಹಿಂಗೈತಂತ ನಾನು ಹಿಂಜರಿತಿದ್ದೀನ್ರಿ, ನಾನು ಮುಂದಿನ ಸೀಸನ್ ಆಡಿಷನ್ ಕೊಡ್ತೀನ್ರಿ ಅಕ್ಕ, ಬಣ್ಣದ ಸಲುವಾಗಿ ನಾ ಹಿಂದ್ ಹೋಗುದಿಲ್ರಿ ಅಂತಂದ. ಅಂದ್ರೆ ಎಷ್ಟೋ ಜನ ಅಷ್ಟು ಪಾಸಿಟಿವ್ ಆಗಿ ತಗೊಂಡ್ ಬಂದು ಅವ್ರವ್ರ ಕತೆಗಳು ಹೇಳ್ಕೊಂಡಿದ್ ಭಾಳ ಅಂದ್ರ ಭಾಳ ಐತ್ರಿ.
ಕರೆಕ್ಟ್
ಕಮೆಂಟ್ ಒಳಗ ಹೇಳ್ಕೊಂಡಾರ್ರಿ ಎಷ್ಟೋ ಸತ್ಯದ ಮಾತು ಅಂತ. ನನ್ ಹುಡುಗರ್ದು ಆಕ್ಚುಲಿ ಒಂದ್ ಲೈನ್ ಹೇಳಿದ್ದೀನ್ರಿ ನಾನು, ಆ ಗಂಡಾಗ್ ಹುಟ್ಟಿದ್ರ ದುಡ್ಡು ಇರ್ಬೇಕ, ಹೆಣ್ಣಾಗ್ ಹುಟ್ಟಿದ್ರ ಚಂದ ಇರ್ಬೇಕ ಅಂತಂದ್. ಈ ಹುಡ್ಗಿರ್ದ್ ಒಂದಾದ್ರೆ ಹುಡುಗರ್ದು ಒಂದ್ರಿ. ಈಗಿನ ಟೈಮ್ ಒಳಗ್ ರೊಕ್ಕ ಇದ್ರ ಅಷ್ಟ ಹೆಣ್ ಕೊಡ್ತಾರ್ರಿ ಗಂಡಗ ಅಲ್ರಿ.
ಕರೆಕ್ಟು.
ಸೊ ಅಲ್ಲಿ ನನ್ ತಮ್ಮಂದ್ರು ನನ್ನ ಅಣ್ಣಂದ್ರ ಬಳಗ ಐತಲ್ರಿ, ಸೊ ಅವರೆಲ್ಲ ಬಂದು ಖರೆ ನೋಡುವ ಅಕ್ಕ, ನಂಗ್ ಗಂಡ್ ನೋಡ್ ಹೆಣ್ ನೋಡಾಕತ್ತಾರ, ಎರಡ್ ವರ್ಷ ಆತು, ಅಷ್ಟ್ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟ್ ಡಿಮ್ಯಾಂಡ್ ಮಾಡ್ತಾರೆ, ಅದನ್ನೆಲ್ಲ ಹೇಳುದಾಗಿರ್ಲಿ, ಅಥವಾ ನೋಡುವ ಬಡತನದಾಗ ಹುಟ್ಟಬಾರ್ದು ಅಂತ ಎಷ್ಟ್ ಅವ್ರು ಎಷ್ಟು ಕಷ್ಟಗಳು ಬಂದ್ ನಂಗೆ ಹೇಳ್ಕೊಂತಾರ್ರಿ. I think ನಾ ಒಬ್ಬಾಕೆ ಅನಸ್ತದ್ರಿ, ನಂಗ್ ಸಾವಿರ ಮೆಸೇಜ್ ಬರ್ಲಿ ಅಷ್ಟ್ರಿಗೂ ನಾನ್ ಕೂತು ರಾತ್ರಿ ಎಲ್ಲ ಕೂತ್ ರಿಪ್ಲೈ ಮಾಡ್ತೀನಿ.
ಹೌದಾ?
I reply every one. ನಾನು ಅಯ್ಯೋ ನಾನು ಮಹಾನಟಿ ಆದ್ಮೇಲೆ ಒಂದೊಂದ್ ವಾರ ಆದ್ರೂ ತಗೊಂತೀನ್ರಿ, ಬಟ್ ನಾನ್ ನಾನ್ ರಿಪ್ಲೈ ಮಾಡ್ತೀನಿ.
Really? Oh okay, ಬಟ್ ರಿಪ್ಲೈ ಮಾಡೇ ಮಾಡ್ತೀರಿ.
ಅಂದ್ರೆ ಒಂದ್ ಆಲ್ಮೋಸ್ಟ್ ಒಂದ್ ಸಾವಿರದಲ್ಲಿ ಒಂದ್ ಸಾವಿರ ರಿಪ್ಲೈ ಬಂದ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ರಿಪ್ಲೈನ ಮಾಡೇ ಮಾಡ್ತೀನಿ.
ಹಾ ಹಾ ಓ
ನಾರ್ಮಲ್ ಟೆಕ್ಸ್ಟಿಗೆ ಮಾಡಂಗಿಲ್ರಿ ರೆಗ್ಯುಲರ್ ಇದ್ರ, ಬಟ್ ಪಾಪ ಅವ್ರೇನೋ ಹೇಳ್ಕೊಳಕತ್ತಾರ, ಅಕ್ಕ ನಂಗೆ ಏನಾದ್ರು ಹೇಳ್ರಿ, ಅಥವಾ ಒಬ್ಬೊಬ್ರು ಅಕ್ಕ ನಿಮ್ ಜಿಂದಾಲ್ ಆಫೀಸಲ್ಲಿ ವೇಕೆನ್ಸಿ ಐತೆನಂತ ಕೇಳ್ತಾರ್ರಿ.
ಹಾ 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 ಹ್ಮ್
ಎಷ್ಟೋ ಜನ ಅಕ್ಕ ಪ್ರಿಪೇರ್ ಹೆಂಗ್ ಆಗ್ಬೇಕು ಅಂತ ಕೇಳ್ತಾರ್ರಿ. ಅಕ್ಕ ಮನ್ಯಾಗ ಭಾಳ ಕಷ್ಟ ಐತಿ, ಒಂದ್ ನಾಲ್ಕು ಧೈರ್ಯದ ಮಾತು ಹೇಳ್ತೀಯನ್ವಾ ಅಂತ ಅವರೇ ಟೆಕ್ಸ್ಟ್ ಮಾಡ್ತಾರ್ರಿ. I do reply sir, ಯಾಕಂದ್ರ ಒಂದೊಂದ್ ಟೈಮಿಗೆ ಅದೆಲ್ಲ ಇನ್ಸ್ಟಾಗ್ರಾಮ್ ಫೀಡ್ ಖಾಲಿ ಬಿದ್ದಿತ್ರಿ, ಅಲ್ಲಿ ಯಾರು ಟೆಕ್ಸ್ಟ್ ಮಾಡೋರು ನನ್ನವರು ಅಂತ ಯಾರು ಇದ್ದಿದ್ದಿಲ್ರಿ.
ಕರೆಕ್ಟ್. ಹ್ಮ್ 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 ಹ್ಮ್
ಈಗ ಇಷ್ಟೊಂದ್ ಸಾವಿರಾರು ಜನ ಬಂದು ಅವ್ರ ಕಷ್ಟ ನನ್ನ ನಂಬಿ ನನಗ್ ಹೇಳ್ಕೊಂಡಾಗ I do reply sir. ಭಾಳ ಖುಷಿ ಅನಿಸ್ತು.
ಅಲ್ಲ ವರ್ಷ ಅವರೇ, ನೀವು ಒಂಥರ ಈಗ ಕರ್ನಾಟಕದ ಅಕ್ಕ, ಅದು ವರ್ಷಕ್ಕ ಅನ್ನೋ ತರ ಇದ್ದೀರಾ ನೀವೀಗ.
ಹೌದು ಹೌದು ಸರ್, ಖುಷಿ ಅನ್ಸುತ್ತೆ ನಂಗೆಲ್ಲ ಕರ್ದಾಗ್ಲೂನು.
ಹ.
ಓಕೆ ಸೇಫರ್ ಝೋನ್, ಎಲ್ರು ಅಕ್ಕ ಅಂತಾರೆ, ಸೊ ಬೆಟರ್.
ಓ ಹಂಗ ಇದು ಸೇಫರ್ ಝೋನ್ ಅಂತೆ. ಟೆಲ್ ಮೀ, ಈ ಮಹಾನಟಿ ಒಂದು ಕನಸು ನಿಮಗೆ.
ಚಲೋ. ಹಾ ರೀ.
ಮಹಾನಟಿ ಜರ್ನಿಗೆ ಬರೋಕ್ ಮುಂಚೆ, ಮಹಾನಟಿಗೆ ಮುಂಚೆ ಇದ್ರಲ್ಲ ವರ್ಷ, ಬೆಳಗ್ಗೆ ಎದ್ದು ಸುಮ್ನೆ ಹೆಂಗೋ ಕುಮ್ ಮಾಡಿ ಆಚೆ ಹೋದ್ರು ಯಾರು ನೋಡೋರಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ, ಯಾವ್ದೋ ಒಂದು ಟಾಪು, ಯಾವ್ದೋ ಒಂದು ಬಾಟಮ್ಮು, ಯಾವ್ದೋ ಒಂದು ಬ್ಯಾಗು ಎಲ್ಲೋ ತಗೊಂಡು ಹಿಂಗ್ ಓಡಾಡೋದು ಇತ್ತು ಎಲ್ಲ.
ಹೌದು.
ಇವಾಗ ಹಂಗಲ್ಲ, ಮನೆಯಿಂದ ಆಚೆ ಬರ್ಬೇಕಾದ್ರೆ ಯಾವ ಚಪ್ಪಲ್ ಹಾಕಬೇಕು, ಕೂಮೆ ತಲೆ ಕೂದ್ಲು ಹೆಂಗ್ ಬಾಚ್ಕೋಬೇಕು, ಏನ್ ಕ್ರೀಮ್ ಹಾಕೋಬೇಕು, ಇದೆಲ್ಲ ಇರುತ್ತಲ್ಲ.
ಅಯ್ಯೋ
ಹೆಂಗಿತ್ತು ಟ್ರಾನ್ಸಿಷನ್? ಹಳೇದ್ ಹೆಂಗಿತ್ತು, ಹೊಸದ್ ಹೆಂಗಿತ್ತು ಹೇಳಿ ನಮ್ಗೆ.
ಅಂದ್ರೆ ಸರ್ ಆಕ್ಚುಲಿ ಸ್ಟಿಲ್ ನಾನು ಈಗೇನೋ ಬರ್ಬೇಕಂತಂದ್ರೆ ಅಯ್ಯಯ್ಯೋ ಲಿಪ್ಸ್ಟಿಕ್ ಹಚ್ಕೋಬೇಕು, ಅದ್ ಹಚ್ಕೋಬೇಕು, ಕೂದ್ಲ ಸರಿ ಮಾಡ್ಕೋಬೇಕು.
ಹಾ
ಮುಂಚೆ ಅಂತೂ ಸರ್ ನನ್ನ ಜೀವನದ ಅತ್ಯಂತ ಉದ್ದವಾದ ಕೂದಲ್ರಿ ಇದು.
ಹಾ
ನಾನ್ ಆ ಇದೆ ನಂದು ನಿಮ್ ನಿಮ್ ಹೇರ್ ಸ್ಟೈಲ್ ಇತ್ರಿ ನಂದು ಐದ್ ವರ್ಷದಿಂದ.
ಇದೆ. ಮತ್ ಮೊದ್ಲೆಲ್ಲ ಹೆಂಗಿತ್ತು? ಬಾಯ್ಕಟ್, ನೀವು ಬಾಯ್ಕಟ್ ಹುಡುಗಿನಾ ನೀವು?
ಓಕೆ.
ನಾನ್ ಕುಸ್ತಿ ಆಡ್ತಿದ್ದೆ.
ಹಾ.
ಅಂಡ್ ನಂಗೆ ಇದೆಲ್ಲ ಮೇಂಟೈನ್ ಮಾಡೋದು ಆಗುದಿಲ್ರಿ, ಎಲ್ಲ ಭಾಳ ಕಷ್ಟ ಅನ್ನಿಸ್ತದೆ. ಹೇರ್ ವಾಶ್ ಮಾಡ್ಬೇಕು, ಸ್ಟ್ರೇಟ್ನಿಂಗ್ ಮಾಡ್ಬೇಕು, ಅಂದ್ರೆ ಭಾಳ ಕೇರ್ ಮಾಡ್ಬೇಕ್ರಿ ಎಲ್ಲ. ಹಂಗ ಬಿಡಾಕ್ ಆಗುದಿಲ್ರಿ, ಅಸಹ್ಯವಾಗಿ ಕಾಣ್ತದ ನನಗೆ.
ಹಾ.
ಅಯ್ಯಯ್ಯೋ, ಕೂದ್ಲ ಬಿಡ್ಬೇಕಲ್ರಿ, ಬಿಡ್ಲಿಕ್ಕ ಕ್ಯಾರೆಕ್ಟರ್ ಬರುದಿಲ್ಲ. ಈಗ ನಿಮ್ ಹೇರ್ ಸ್ಟೈಲ್ ಮಾಡಿದ್ರೆ ನನಗೆ ಯಾರ್ ಕರ್ಯಾರ್ರಿ? ಮೇ ಬಿ ನಿಮ್ಗೆ ಏನಾದ್ರು ಆದ್ರೆ ನಾ ಹರೀಶ್ ಅವ್ರ ಅಂತ ಅನ್ಕೊಂಡ್ ಗೆಟಪ್ ಹಾಕೊಂಬಂದ್ ಕೂರ್ಬೋದು ಅಷ್ಟೇ ರೀ, ಆಯ್ತಾ?
ಓಕೆ.
ಸೊ ಬೇರೆ ಕ್ಯಾರೆಕ್ಟರ್ ಎಲ್ಲ ಸಿಗುದಿಲ್ಲ ನಂಗೆ. ಆಕ್ಚುಲಿ ಒಂದೊಂದ್ಸತಿ ಹೇರ್ ಇಶ್ಯೂಗಾಗಿನ ಒಂದೆರಡು ಕ್ಯಾರೆಕ್ಟರ್ ಕಳ್ಕೊಂಡಿನ್ರಿ ನಾ.
ಓ.
ಸ್ಟೋರೀಸ್ಗೆ ಹೋದಾಗ, ಒಂದ್ ಶಾರ್ಟ್ ಮೂವೀಸ್ ಆಗಿರ್ಲಿ, ಯಾವ್ದೋ ಒಂದ್ ಮೂವಿಗ, ಇಲ್ಲ ಮೇಡಮ್ ಸ್ವಲ್ಪ ನಾವು ಹಳ್ಳಿ ಕ್ಯಾರೆಕ್ಟರ್ ನೋಡ್ತಾ ಇದೀವಿ, ವಿಗ್ಗೋ ಅಥವಾ ಎಕ್ಸ್ಟೆನ್ಷನ್ ನ್ಯಾಚುರಲ್ ಅನ್ಸುದಿಲ್ರಿ ಅಂತ ಕ್ಯಾರೆಕ್ಟರ್ ಹೋಗ್ಬಿಟ್ಟಿದ್ರಿ.
ಹಾ ಹಾ ಹಾ. ಓಕೆ.
ಹಂಗಂತ ನಾ ಕೂದ್ಲು ಬಿಟ್ಟಿದ್ರಿ. ಸೊ ಈ ಕೂದ್ಲಾಗಿರ್ಲಿ, ಒಂದಿಟ್ಟು ಅಂದ ಚಂದ ನನ್ಗೆ ಅಯ್ಯಯ್ಯೋ ನಂಗೆ ಇನ್ನ ನೆನಪದ್ರಿ, ನಾ ಮೈಸೂರ್ಗೆ ಇಂಜಿನಿಯರಿಂಗ್ ಕಾಲಿಟ್ಟಾಗ ಈ ಕಾಜಲ್ ಅಂದ್ರೇನು, ಮಸ್ಕಾರ ಅಂದ್ರೇನು, ಐಲೈನರ್ ಅಂದ್ರೇನು ಏನೂ ಗೊತ್ತಿದ್ದಿಲ್ರಿ.
ಓಕೆ.
ನಮ್ ಹಳ್ಳಿ ಕಡೆ ಅದೊಂದು ಗುಲಾಬಿ ಕಲರ್ದ ಒಂದಿಷ್ಟು ಡಬ್ಬಿ ಬರುದ್ರಿ ಲಿಪ್ ಬಾಮ್ದು ಡಬ್ಬಿ ಅಂಡ್ ಸಣ್ಣ ಕಾಡ್ಗಿ ಡಬ್ಬಿ ಅಷ್ಟೇ ರೀ.
ಹಾ. ಓಕೆ. ಹಾ.
ನಾನ್ ನನಗ್ ಗೊತ್ತಿರೋದು ಅಷ್ಟೇ. ಈ ಕಂಡೀಷ್ನರ್, ಶಾಂಪೂ ಬಿಟ್ಟು ಕಂಡೀಷ್ನರ್ ಅನ್ನೋದೊಂದ್ ಇರ್ತೈತಿ ಅಂತ ನನಗೆ ಇಂಜಿನಿಯರಿಂಗ್ ಅಲ್ಲಿ ಸೆಕೆಂಡ್ ಥರ್ಡ್ ಇಯರ್ ಗೊತ್ತಾಗಿದ್ದು. ಓ ಹಿಂಗ್ ಕಂಡೀಷ್ನರ್ ಅನ್ನೋದೊಂದ್ ಇರ್ತದ.
ಓ.
ಆಮೇಲೆ ಈ ಸಿರಮ್ಸು ಅವು ಇವೇನೇನ್ ಐತಲ್ರಿ, I mean ಈಗ ಯೂಸ್ ಮಾಡ್ಕೊಂತೀನಿ, ಬಟ್ ಅದೆಲ್ಲ ಗೊತ್ತಾಗಿತ್ತು ನಂಗೆಲ್ಲ ಈ ಫೈನಲ್ ಇಯರ್ ಇಂಜಿನಿಯರಿಂಗ್ ಒಳಗರಿ.
ಹೇರ್ ಗ್ರೋತ್. ಹಾ.
ಓ ಈ ಸಿರಮ್ಸ್ ಅಂತ ಇರ್ತದ, ಮಾಯಿಶ್ಚರೈಸರ್ ಅಂತೆ, ಎಕ್ಸ್ಪ್ಲೋರೇಟರ್ ಅಂತೆ, ಹಂಗೆ ಹಿಂಗೆ. ನಾವ್ ಫೇಸ್ ವಾಶ್ನು ಈಗ ಒಂದ್ ಎರಡ್ ಮೂರ್ ವರ್ಷ ಆಯ್ತ್ರಿ ಸ್ಟಾರ್ಟ್ ಮಾಡಿದ್ದು.
ಅಯ್ಯೋ ಹೌದಾ?
ಇಲ್ಲ ಅದೊಂದ್ ಸಾಬ್ನ ತಗೊಂಡ್ ಮೈ ತಿಕ್ಕಿ ಅದ ಜೈ
ಕೂದ್ಲಿಂದ ಹಿಡಿದು ಕಾಲ್ ತನಕ ಒಂದೇ ಸಾಬೂನು.
ಎಲ್ಲ ಆಯ್ತು. ಅದ್ ನಮ್ಗೆ ಅಂದ್ರೆ ಈಗ ಅನಿಸ್ತದ್ರಿ, ಅಯ್ಯಯ್ಯೋ hair mask, hair serum, shampoo, conditioner, hair gel ಏನೇನೋ ಯೂಸ್ ಮಾಡ್ತೀವಿ. ಅವಾಗ ಒಂದ್ ಕ್ಲಿನಿಕ್ ಪ್ಲಸ್ ಒಂದಿಷ್ಟು ಒಂದ್ ಪಾಕೆಟ್ ಬಂದ್ರೆ ಸಾಕ್ರಿ, ಅದ್ ಸಾಕ್ರಿ ಅಷ್ಟೇ ಸಾಕ್ರಿ, ಅದು ಮುಗ್ದೋಗ್ಬಿಡುದ್ರಿ.
ಕರೆಕ್ಟು. ಅಡಿಯಿಂದ ಮುಡಿಯೋ ತನಕ.
ಅಯ್ಯಯ್ಯೋ ಬಟ್ ಮೇಂಟೆನೆನ್ಸ್ ಹೆಣ್ಮಕ್ಳ ಖರ್ಚು ಅಂದ್ರೆ ಅಂತೀರಿ ಈಗ ನಾವ್ ರೀಲ್ಸ್ ಹೆಣ್ಮಕ್ಳ ಖರ್ಚು ಭಾಳ ಐತಿ, ಅದ್ ನಂಗ್ ಗೊತ್ತಾತಪ್ಪ, ಹೆಣ್ಮಕ್ಳ ಆದ್ಮ್ಯಾಗ ಗೊತ್ತಾತೋಕೆ ಖರ್ಚು ಭಾಳ ಐತಿ ಅಂತಂದ.
ಬಾಡಿ ಕ್ರೀಮು, ನೇಲ್ ಪಾಲಿಶು, ಅದೊಂದೇನೋ ಏನೋ ಅಂತಾರಲ್ಲ ಅದು, ಆಮೇಲೆ ಮೆನಿಕ್ಯೂರ್ ಪೆಡಿಕ್ಯೂರು.
ಅಯ್ಯಯ್ಯೋ ಆ ನಾ ಅಂತೂ ಅದಕ್ಕೆ ಯಾವತ್ತೂ ಹೋಗಿಲ್ರಿ. ನನ್ ನ್ಯಾಚುರಲಿನ ಉಂಗುರ್ ಚಂದ ಅದಾವ್ರಿ, ಈಗ ಹೋಗಿಲ್ರಿ ಅದು.
ಹಾ. ಇವತ್ತಿಗೂ ಹೋಗಲ್ವಾ ಅವೆಲ್ಲ? ಹಾ, ಓಕೆ. ಬಟ್ ಅವೆಲ್ಲ ಗೊತ್ತಿತ್ತು ಊರ್ಲಿದ್ದಾಗ?
ಇಲ್ಲ, ಏನೇನೋ ಗೊತ್ತಿದ್ದಿಲ್ಲ ಸರ್ ನಂಗೆ. ಇಲ್ಲಿ ಬಂದ್ಮ್ಯಾಗ ರೀ, ಇಲ್ಲಂತೂ ಮಹಾನಟಿಗ್ ಬಂದ್ಮ್ಯಾಗ ಈ ಕೊಲ್ಯಾಬ್ರೇಷನ್ ಅನ್ನೋದೊಂದ್ ಇರ್ತೈತಿ, ಅರ್ಬಿ ಇರ್ತಾವ, ಮೇಕಪ್ ಮಾಡ್ಕೋದ್ ಇರ್ತೈತಿ, ಅವೆಲ್ಲ ಗೊತ್ತಾಗಿದ್ದೆ ಇಲ್ಲಿ ಬಂದ್ ಮ್ಯಾಗ್ರಿ.
ಹಾ. ಹಾ. ಹಾ.
ಅಂದ್ರೆ ಸ್ವಲ್ಪ ಇಂಜಿನಿಯರಿಂಗ್ ಮಿಡ್ ಒಳಗ ಮೈಸೂರೊಳಗ್ ಇದ್ದು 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 ಅಂಡ್ ನನ್ ಫ್ರೆಂಡ್ಸು ಎಲ್ಲ ಸ್ವಲ್ಪ ರಿಚ್ ಅಂಡ್ ಪಾಶ್ ಪೀಪಲ್ ರೀ.
ಹಾ, ಒಂದ್ ಸ್ವಲ್ಪ ಗೊತ್ತಾಯ್ತು. ಯೂಸ್ ಮಾಡ್ತಿದ್ರು.
ಸೊ ಅವ್ರು ನೋಡ್ಕೊಂಡ್ ನೋಡ್ಕೊಂಡ್ ಗೊತ್ತಾಗ್ತಿತ್ತು, ಓ ಇದಂದ್ರೆ ಹಿಂಗ ಹಿಂಗ ಈ ಈ ಸ್ಟೈಲ್ ಮಾಡುದು ಅಂತೆಲ್ಲ ಅವಾಗ ಗೊತ್ತಾಗ್ತಾ ಸ್ಟಾರ್ಟ್ ಆಗ್ತು.